ಉಜಿರೆ ಗ್ರಾಮದ ಮಾಚರು ಎಂಬ ಪ್ರದೇಶದಲ್ಲಿರುವ ಅಶ್ವಥ್ ಎಂಬ ನಮ್ಮ ಮಾರಾಟಿ ಯುವಕನಿಗೆ ಅಲ್ಲಿಯ ಸ್ಥಳೀಯವಾಗಿರುವಂತಹ ಕರುಣಾಕರ ಗೌಡ ಎಂಬವರು ಮನೆ ಜು ಜೂನ್ ಎರಡರಂದು ಅವರು ಮಾರಣಿಕ್ ಮಾರಣಾಯಕವಾಗಿ ಹಲ್ಲೆ ನಡೆದಿದ್ದಾರೆ ಆ ನಿಟ್ಟಿನಲ್ಲಿ ನಾವು ಅವರಿಗೆ ಅವರನ್ನು ನಮ್ಮ ಬೆಳ್ತಂಗಡಿ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ನಾವು ಅಡ್ಮಿಟ್ ಮಾಡಿಸಿ ಅವರಿಗೆ ನಾವು ಹೊರ್ದಲ್ಲೇದಿ ಅವರು ತುಂಬ ನಮ್ಮ ಜಾತಿ ಬಗ್ಗೆ ನಿಂದನೆ ಮಾಡಿ ಅವರು ತುಂಬ ಬೈದು ಅವರು ಅವರಿಗೆ ಓಡಿದು ಹೊಡ್ತಿರುವಂಥದ್ದು ಅಂದರೆ ಅವರ ಕುತ್ತಿಗೆಲಿ ಇಲ್ಲ ಗಾಯ ಎಲ್ಲ ಇದೆಲ್ಲ ಆಗಿದೆ ಆ ನಿಟ್ಟಿನಲ್ಲಿ ಅವರು ಅವರನ್ನು ನಾವು ಅಲ್ಲಿ ಅಡ್ಮಿಟ್ ಮಾಡಿದೆವು ಆ ನಂತರ ಈ ವಿಷಯ ತಿಳಿದ ನಮ್ಮ ಕರಗೌಡ ಅವರ ತಾಯಿಯನ್ನು ಕರೆಸಿಕೊಂಡು ನಮ್ಮ ಬೇಕ ಬೇರೆ ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಿಸಿಕೊಂಡು ಅಶ್ವತ್ ಮತ್ತು ಅವರ ಮಿತ್ರರು ಆ ತಾಯಿಯನ್ನು ಇದು ಮಾನಭಂಗ ಮಾಡಲಿಕ್ಕೆ ಪ್ರಯತ್ನ ಮಾಡಿದರೆ ಎಂಬ ಇದು ದೂರನ್ನು ಕೂಡ ಕೊಟ್ಟಿರುವಂಥದ್ದು ಇದು ನಿಜವಾಗಿ ಇದು ಖಂಡನೀಯ ವಿಚಾರ ಇದು ಅವನ ಏನು ಇದು ಇದು ಅಲ್ಲೇ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದು ಅದನ್ನು ಮರೆಮಾಚಲಿಕ್ಕೆ ಅದನ್ನು ತಪ್ಪಿಸಲಿಕ್ಕೆ ನಮ್ಮನ್ನು ಉಸ್ಕರ ಈ ರೀತಿ ಮಾಡುವಂಥದ್ದು ಇದು ನಿಜವಾಗಿಯೂ ಇದ್ರೆ ಇದನ್ನು ನಿಜವಾಗಿ ನಮ್ಮ ಜಿಲ್ಲಾ ಆಡಳಿತ ಸಮಿತಿಯಾದ ಪೊಲೀಸ್ ಇಲಾಖೆ ಇದನ್ನು ಸಮ ಸಮಗ್ರವಾಗಿ ತನಿಖೆ ನಡೆಸಿ ಸೂಕ್ತವಾದ ಇದನ್ನು ಮಾಡಬೇಕಾದ್ರೆ ಕಾನೂನು ರೀತಿಯಲ್ಲಿ ಅವರಿಗೆ ಅಟ್ರೋಸಿಟಿ ಕೇಸ್ ಕೇಸನ್ನು ಹಾಕಿ ಅವರಿಗೆ ಕಾನೂನು ರೀತಿಯಲ್ಲಿ ಏನು ಶಿಕ್ಷಣ ಅದನ್ನು ಮಾಡಲೇಬೇಕು ಕೊಡಲೇಬೇಕು ಇಲ್ಲದ್ರೆ ನಾವು ಇನ್ನು ಸುಂದರ ಮಲ್ಲಗುಡಿ ಇರ್ಬೋದು ವಿಠಲ್ ಮಲ್ಲಗುಡಿ ಇರೋ ಈ ಎಲ್ಲ ಪ್ರಕರಣ ನಾವು ಯಾವ ರೀತಿ ಹೋರಾಟದ ಮೂಲಕ ಮಾಡಿದ್ದೇವ ಯಾವುದೇ ಪಕ್ಷ ಅಥವಾ ಜಾತಿ ಇದೆಲ್ಲ ಬಿಟ್ಟು ನಾವು ಸಂಘಟಿತವಾಗಿ ಇದು ಆದಿವಾಸಿಗಳು ಒಟ್ಟು ಸೇರಿ ಈ ವಿಚಾರವನ್ನು ಮುಂದಿನ ದಿನಗಳಲ್ಲಿ ಅದಕ್ಕೆ ಸರಿಯಾದ ರೀತಿಯಲ್ಲಿ ನಮಗೇನಾದರೂ ಇದಕ್ಕೆ ಸಿಗದಿದ್ದರೆ ಮುಂದಿನ ಖಂಡಿತವಾಗಿ ಇದನ್ನು ಮನೆ ಮನೆಗೆ ಹೋಗಿ ಸಮುದಾಯಗಳ ಎಸ್ ಟಿ ಎಸ್ ಟಿ ಸಮುದಾಯಗಳ ಎಲ್ಲ ಮನೆ ಮನೆಗೆ ಭೇಟಿ ಕೊಟ್ಟು ಕೊಟ್ಟು ಈ ಹಿಂದೆ ಆದ ನಮ್ಮ ಸಮುದಾಯಕ್ಕೆ ಏನು ದೌರ್ಜನ್ಯ ಆಗಿದೆ ಏನೆಲ್ಲ ಈ ರೀತಿ ಆಗಿದೆ ಅದರ ಬಗ್ಗೆ ಏನೆಲ್ಲ ನಮಗೆ ಪನಿಷ್ಮೆಂಟ್ ಸಿಗ ಅದ ಒಂದು ಪರಿಹಾರ ಸಿಕ್ಕಿಲ್ಲ ಕೆಲವೊಂದು ವಿಚಾರಕ್ಕೆ ಇನ್ನೂ ಕೂಡ ಇ ಇನ್ನೀ ಈ ರೀತಿ ನಾವು ಇದೇ ರೀತಿ ನಾವು ಸುಮ್ಮಕಿದರೆ ಕೈಕಟ್ಟಿ ಕೂತ್ ಕೂತ್ರೆ ಇನ್ನು ಕೂಡ ನಾವು ಒಂಥರ ಒಂದು ನಾಯಿಯಿಂದ ಕಡೆ ಮಾಡಿ ಖಂಡಿತವಾಗಿ ಮಾಡ್ತೇವೆ ಆ ನಿಟ್ಟಿನಲ್ಲಿ ನಾವು ಹೆಚ್ಚು ಎಚ್ಚೆತ್ತುಕೊಳ್ತೇವೆ ನಾವೆಲ್ಲ ಗ್ರಾಮ ಸಮಿತಿಗಳಿಗೆ ಈಗಾಗಲೇ ಆ ವಿಷಯವನ್ನು ನಾವು ಇನ್ನು ಮುಂದೆ ತಿಳಿಯಪಡಿಸಿ ಒಂದು ವೇಳೆ ನಮಗೆ ಸರಿಯಾದ ರೀತಿಯಲ್ಲಿ ಕಾನೂನಲ್ಲಿ ಅವಕಾಶ ಇದು ಜಯ ಸಿಗದಿದ್ದರೆ ಆರೋಪಿಗೆ ಶಿಕ್ಷೆ ಆಗದಿದ್ದರೆ ಮುಂದಿನ ದಿನಗಳಲ್ಲಿ ಈ ಹೋರಾಟವನ್ನು ನಾವು ಮುಂದುವರಿಸ್ತೇವೆ ಇದನ್ನು ಇಲ್ಲಿಗೆ ಬಿಡುವುದಿಲ್ಲ ಎಂಬ ಎಚ್ಚರಿಕೆಯನ್ನು ಕೂಡ ನಾವು ನಿಮ್ಮ ಮೂಲಕ ಸಂಬಂಧಪಟ್ಟ ಇಲಾಖೆ ಮತ್ತು ಸರಕಾರಕ್ಕೆ ಕೊಡ್ತಾ ಇದ್ದೇವೆ ಆತ್ಮೇಲೆ ಬಹಳ ಮುಖ್ಯವಾಗಿ ಈ ಒಂದು ಏನು ಎರಡನೇ ತಾರೀಕಿನ ಘಟನೆ ನಡೆದಿದೆ ಈ ಘಟನೆ ಆಗಿರುವಂಥದ್ದು ಒಬ್ಬ ಹಳೆಯ ಒಬ್ಬ ದೊಡ್ಡ ಕ್ರಿಮಿನಲ್ ನಿಂದ ಆಗಿರುವಂಥದ್ದು ಈ ಕರುಣಾಕರಗೌಡ ಎಂಬ ಮಾಚಾರು ಅನ್ನುವ ಪ್ರದೇಶದಲ್ಲಿ ಸಣ್ಣ ಪುಟ್ಟ ಮಕ್ಕಳಿಗೆ ಅಂದ್ರೆ ಅವನೇಜಿಗಿಂತ ಕೆಳಗಿನವರಿಗೆ ಉಡಿಯುವಂಥದ್ದು ಬಡಿಯುವಂಥದ್ದು ದಾಂಧರೆ ಮಾಡುವಂಥದ್ದು ಗೂಂಡಾಗಿರಿ ಮಾಡುವಂಥದ್ದು ಕೆಲಸನ ಮಾಡ್ತಾ ಇದೆ ಇವನಿಗೆ ಬಹಳ ಮುಖ್ಯವಾಗಿ ಅಲ್ಲಿ ಕಪ್ಪು ಕಲ್ಲಿನ ಕೋರೆ ಒಂದು ಎರಡು ಮೂರು ನಡೆಸ್ತಾ ಇದೆ ಮತ್ತೆ ಒಂದಷ್ಟು ಕ್ರಿಮಿನಲ್ ಯಾವ ಹುಡುಗ ಅಲ್ಲಿ ಸ್ಥಳೀಯ ಹೈಸ್ಕೂಲಿನ ಮಕ್ಕಳಿಗೇನು ಏನು ತೊಂದರೆ ಕೊಡ್ತಾ ಇದ್ದ ಆ ತೊಂದರೆಯನ್ನು ಸಹಿಸದೆ ಅಲ್ಲಿಯ ಯುವಕರು ಅಲ್ಲಿಯ ಸ್ಥಳೀಯ ಹೋಗಿ ಮಾತಾಡಿದ್ದಾರೆ ಇದು ಸುಮಾರು ಮಾರ್ಚ್ ಏಪ್ರಿಲ್ ನ ಘಟನೆ ಆ ಘಟನೆಯ ನಂತರ ಕೂಡ ರಜೆಯಲ್ಲಿ ಕೂಡ ಹೆಣ್ಮಕ್ಳು ದಾರಿಯಲ್ಲಿ ಬರುವಾಗ ಅವರಿಗೆ ಉಪದ್ರ ಕೊಡುವಂತದ್ದು ಮಾಡ್ತಾ ಇದ್ದ ಅದನ್ನು ಪ್ರಶ್ನೆ ಮಾಡಿದ ಏಕೈಕ ಈ ಘಟನೆ ನಡೀತಾ ನಡೆದಿರುವಂಥದ್ದು ಬಹಳ ಮುಖ್ಯವಾಗಿ ಇವತ್ತು ಹೆಣ್ಮಕ್ಳ ಮೇಲಿನ ಏನು ಕಿರುಕುಳವನ್ನು ಪ್ರಶ್ನೆ ಮಾಡಿದಾಗಲೂ ಈ ರೀತಿ ಗೂಡಾಗಿರಿ ನಡೆಸುವಂಥದ್ದು ಅತ್ಯಂತ ಖಂಡನೀಯ ಈ ಘಟನೆಯಲ್ಲಿ ಯಾರು ಹಿಂಸೆಗೊಳಗಾದ ಹೆಣ್ಮಕ್ಳು ಇವತ್ತಿನ ಕಂಪ್ಲೇಂಟ್ ಕೊಟ್ಟಿಲ್ಲ ಕಾರಣ ಇಷ್ಟೇ ಇವತ್ತು ಮಾನ ಮರ್ಯಾದೆ ಅನ್ನುವ ಈ ಒಂದು ವಿಚಾರದಲ್ಲಿ ಅವರು ಕೊಟ್ಟಿಲ್ಲ ಅವರ ಅಂದ್ರೆ ಭವಿಷ್ಯ ಆಳಾಗುತ್ತೆ ಅನ್ನುವ ಆದ್ರೂ ಅದರಲ್ಲಿ ಎಲ್ಲ ಸಮುದಾಯದವರು ಇದ್ರು ಆದ್ರೆ ಯಾರು ಕೂಡ ಪ್ರಶ್ನೆ ಮಾಡ್ತಾ ಇರಲಿಲ್ಲ ಅಂದ್ರೆ ಅಷ್ಟು ಪ್ರಭಾವಿಯಾಗಿ ರಾಜ್ಯಕ್ಕೆ ಹಿನ್ನೆಲೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಕರ್ ಇದನ್ನು ಅಶ್ವತ್ ಮತ್ತು ಆತನ ಗೆಳೆಯರು ಪ್ರಶ್ನೆ ಮಾಡಿದ ಕಾರಣಕ್ಕಾಗಿ ಈ ಘಟನೆ ನಡೆದಿರುವುದು ಇನ್ನೊಂದು ಬಹಳ ಮುಖ್ಯವಾಗಿ ಆ ಹುಡುಗ ಏನು ಕರುಣಾ ಗೌಡನ ಮೇಲೆ ಅಟ್ರಾಸಿಟಿ ಕೇಸ್ ಆಗುತ್ತೆ ಅನ್ನುವ ಕಾರಣಕ್ಕಾಗಿ ಕೆರೇಗೌಡ ಮತ್ತು ಇನ್ನೊಬ್ಬ ಅಪ್ರಾಪ್ತ ಬಾಲಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗ್ತಾರೆ ಏಳು ಗಂಟೆ ಅಶ್ವತ್ ಅಡ್ಮಿಟ್ ರಾತ್ರಿ ಒಂಬತ್ತು ಗಂಟೆಗೆ ಆತನ ತಾಯಿಯನ್ನು ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಉಜಿ ಅಡ್ಮಿಟ್ ಮಾಡಿದ್ದ ಮಾನವಂಗ ರೀತಿ ಸುಳ್ಳು ಕೇಸನ್ನು ಹಾಕುವ ಮೂಲಕ ಒಂದು ಅದು ಕೂಡ ಈಗ ಆ ಹುಡುಗ ಅಶ್ವಥ್ ಅನ್ನೋ ಹುಡುಗ ಮಂಗಳೂರಿನ ಬೆಲ್ಲ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದೆ ಇವತ್ತು ಕೂಡ ಅವನಿಗೆ ನೋವು ತುಂಬಾ ಜಾಸ್ತಿ ಇದೆ ಇವತ್ತು ನಿನ್ನೆ ಹೇಳಿದರೆ ಇವತ್ತು ಅವನಿಗೆ ಸಿಟಿ ಸ್ಕ್ಯಾನಿಂಗ್ ಆಗ್ತಾ ಇದೆ ಇಂಥ ಗಂಭೀರ ಪರಿಸ್ಥಿತಿ ಅಲ್ಲೇ ಆಗಿರುವಂಥದ್ದು ಆದ್ರೆ ಅದನ್ನು ಮರೆಮಾಚಲಿಕ್ಕೆ ಬೇಕಾಗಿ ಆ ಗಲಾಟೆ ಹುಡುಗ ಸ್ಪಾಟಲ್ಲೇ ಇಲ್ಲದ ತಾಯಿಯನ್ನು ಅಡ್ಮಿಟ್ ಮಾಡಿ ಇವತ್ತು ಕೇಸನ್ನು ಕೂಡ ಈ ಅಶ್ವಥ್ ಮತ್ತು ಪ್ರಮೋದ್ ನಾಯ್ಕ ಅನ್ನುವ ಹುಡುಗನ ಮೇಲೆ ಪ್ರಮೋದ್ ನಾಯ್ಕ ಅನ್ನುವ ಹುಡುಗನ ಮೇಲೆ ಹಾಕಿದೆ ಈ ರೀತಿಯಾಗಿ ಒಂದು ತೀರಾ ಏನು ಪರಿಶಿಷ್ಟ ಪಂಗಡ ಮರಾಠಿ ಸಮುದಾಯ ಇಲ್ಲಿ ಸಮುದಾಯದ ಯುವಕರ ಮೇಲೆ ಅವರ ಮಾನಸಿಕ ಸ್ಥೈರ್ಯವನ್ನು ಅವರ ಏನು ಹೋರಾಟದ ಮನೋಭಾವ ಇದೆ ಅಥವಾ ಆ ಪ್ರಶ್ನೆ ಮಾಡುವ ಮನೋಭಾವ ಇದೆ ಅದನ್ನು ಉಕ್ಕಿಸಲಿಕ್ಕೆ ಬೇಕಾಗಿ ಈ ರೀತಿ ಸುಳ್ಳು ಕೇಸನ್ನು ಹಾಕಿರುವಂಥದ್ದನ್ನು ನಾವು ಸಹಿಸಲಿಕ್ಕೆ ಸಾಧ್ಯ ಇಲ್ಲ ನಾವು ಹೇಳುವಂಥದ್ದು ಈತನ ಮೇಲೆ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಹಲವಾರು ಕ್ರಿಮಿನಲ್ ಕೇಸ್ ಇದೆ ಯಾರೋ ಕರುಣಾ ಕರೇಗೌಡ ಮೇಲೆ ಅದನ್ನೆಲ್ಲ ಎನ್ಕ್ವರಿ ಮಾಡಬೇಕು ಮತ್ತೆ ಆ ಆಧಾರದಲ್ಲಿ ಆತನ ಮೇಲೆ ರೌಡಿ ಶೀಟರ್ ಓಪನ್ ಮಾಡಿ ಆತನನ್ನು ಈ ಬೆಳ್ತಂಗಡಿ ತಾಲೂಕಿನಿಂದ ಗಡಿಪಾರು ಮಾಡಬೇಕಾದ ಅಗತ್ಯ ಇದೆ ನೀವು ಇವತ್ತು ಕೂಡ ಆಚಾರ್ಯನ ಪ್ರದೇಶಕ್ಕೆ ಹೋಗಿ ಕರುಣಾಕರಗೌಡನ ಬಗ್ಗೆ ವಿಚಾರಣೆ ಮಾಡಿದರೆ ಆತನ ಎಲ್ಲ ಹಿನ್ನೆಲೆ ನಿಮಗೆ ಹೊರಗೆ ಹೋಗುತ್ತೆ ಆದ್ರಿಂದ ಆತನ ಮೇಲೆ ರೌಡಿ ಓಪನ್ ಮಾಡಬೇಕು ಅಥವಾ ಆತನನ್ನು ಗಡಿಪಾರ ಮಾಡಬೇಕಂತ ನಾವು ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯನ್ನು ಒತ್ತಾಯ ಮಾಡ್ತಾ ಇದ್ದೇವೆ ಒಂದು ವೇಳೆ ಪೊಲೀಸ್ ಇಲಾಖೆ ಇದಕ್ಕೆ ಒಂದು ವೇಳೆ ನಮ್ಮ ಏನು ಒತ್ತಾಯಕ್ಕೆ ಅವರು ಸ್ಪಂದಿಸದಿದ್ರೆ ಮತ್ತೆ ನಮ್ಮ ನಮ್ಮ ಹೋರಾಟ ಈಗಾಗಲೇ ವಸಂತ ನಾಡಿ ಹೇಳಿದ್ರು ಆ ಹೋರಾಟವನ್ನು ನಾವು ಮಾಡಲಿಕ್ಕೆ ಸಿದ್ಧವಿದ್ದೇವೆ ಯಾಕಂತ ಹೇಳಿದ್ರೆ ನನಗೆ ಕ್ರಿಮಿನಲ್ ಹಿನ್ನೆಲೆ ಇದೆ ನನಗೆ ರಾಜಕೀಯ ಬಲ ಇದೆ ನನಗೆ ಹಣದ ಬಲ ಇದೆ ಅನ್ನುವ ಕಾರಣಕ್ಕೋಸ್ಕರ ಈ ರೀತಿಯಾಗಿ ಒಂದು ಆದಿವಾಸಿ ಸಮುದಾಯದ ಮೇಲೆ ದೌರ್ಜನ್ಯ ಮಾಡುವಂಥದ್ದನ್ನು ನಾವು ಸಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ ಒಂದು ವೇಳೆ ಅಗತ್ಯ ಬಿದ್ದರೆ ನಾವು ಈ ಬಗ್ಗೆ ಸರ್ಕಾರದ ಮಟ್ಟದಲ್ಲಿ ಕೂಡ ಏನು ಮಾಡಬೇಕು ಅಥವಾ ರಾಜ್ಯದ ಪೊಲೀಸ್ ಇಲಾಖೆಯಲ್ಲಿ ಏನಾದರೂ ಸಾಧ್ಯತೆ ಇದ್ದರೆ ನಾವು ಅದನ್ನು ಕೂಡ ಮಾಡಲಿಕ್ಕೆ ನಡೆಯಿದ್ದೇವೆ ಆದ್ರಿಂದ ತಕ್ಷಣ ಪೊಲೀಸ್ ಇಲಾಖೆ